Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಟಿನಡ್ಕ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಆರಂಭದಲ್ಲಿ ಮೌನವಾಗಿದ್ದ BJP ಪಾಳೆಯ ಈಗ ಏಕಾಏಕಿ ನಿದ್ದೆಯಿಂದ ಎದ್ದು ಕುಳಿತವರಂತೆ ಮಾತಾಡ್ತಿರುವುದು ಯಾಕೆ? SIT ತನಿಖೆಯನ್ನ ಸ್ವಾಗತ ಮಾಡ್ತಲೇ ಅದರ ತನಿಖೆಯನ್ನ ವಿರೋಧ ಮಾಡ್ತಾರೆ ಅಂದ್ರೆ ಅವರ ಉದ್ದೇಶ ಏನಿದೆ? ತನಿಖೆ ನಡೀಲಿ ಅನ್ನುವರು SIT ತನಿಖಾ ಪ್ರಕ್ರಿಯೆಗಳನ್ನ ವಿರೋಧ ಮಾಡ್ತಿರೋದು ಬೂಟಾಟಿಕೆ ಅಲ್ವಾ? ಹಾಗಿದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ನಡೀತಾ ಇರುವ SIT ತನಿಖೆಗೆ ಏಕಾಏಕಿ ವಿರೋಧ ವ್ಯಕ್ತವಾಗಿರುವುದರ ಹಿಂದಿನ ರಹಸ್ಯ ಏನು? ಸರ್ಕಾರ ತನಿಖೆಯ ಮಧ್ಯೆ SITಗೆ ಹೆಚ್ಚಿನ ದರ್ಜೆ ಕೊಟ್ಟು ಹೆಚ್ಚು ಅಧಿಕಾರ ಕೊಟ್ಟಿರೋದೇ ಈ ಬೆಳವಣಿಗೆಗಳಿಗೆ ಕಾರಣವ? SIT ತನಿಖೆ ಅಂತಿಮವಾಗಿ ತನ್ನ ಬುಡಕ್ಕೆ ಬರಬಹುದು ಎಂಬ ಆತಂಕದಲ್ಲಿ ಯಾರೋ ಪರದೆಯ ಹಿಂದೆ ಇವರನ್ನ ಕುಣಿಸ್ತಾ ಇದ್ದಾರ? ಆ ಬಗ್ಗೆ ವಿವರವಾಗಿ ಮಾತಾಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ನಮ್ಮ ವಿಡಿಯೋಗಳನ್ನ ಹೆಚ್ಚೆಚ್ಚು ಶೇರ್ ಮಾಡಿ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಸರಣಿ ಕೊಲೆಗಳು ನಡೆದಿವೆ ಮತ್ತು ಶವಗಳನ್ನ ರಹಸ್ಯವಾಗಿ ಹೂತು ಹಾಕಲಾಗಿದೆ ಎಂಬ ಆರೋಪ ಕೇಳಿಬಂದು 2 ತಿಂಗಳಾಯಿತು. ಜೂನ್ 22ರಂದು ಬೆಂಗಳೂರಿನ ಇಬ್ಬರು ವಕೀಲರು ಪತ್ರ ಬರೆಯುವ ಮೂಲಕ ಆರಂಭವಾದ ಪ್ರಕರಣ ಇದು. ಬಳಿಕ ಧರ್ಮಸ್ಥಳ ಠಾಣೆಯಲ್ಲಿ ದೂರು ದಾಖಲಾಯಿತು. ಬಳಿಕ FIR ಕೂಡ ಆಯಿತು. ಆ ಬಳಿಕ ಸಾಕ್ಷಿ ದೂರುದಾರ ಪ್ರತ್ಯಕ್ಷ ಆದ. ಬೆಳ್ತಂಗಡಿ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಸಾಕ್ಷಿ ದೂರುದಾರ ತನ್ನ ಹೇಳಿಕೆಯನ್ನ ದಾಖಲಿಸಿದ. ಅನಂತರ ಕೆಲವು ದಿನ ಯಾವುದೇ ಬೆಳವಣಿಗೆಗಳು ನಡೆಯಲಿಲ್ಲ. ಹೀಗಿರ್ಬೇಕಾದರೆ ಪೊಲೀಸರ ಕ್ರಮದ ಮೇಲೆ ಅನುಮಾನಗಳು ವ್ಯಕ್ತ ಆಯಿತು. ಪರ ವಿರೋಧ ಚರ್ಚೆಗಳು ಆಗಲೇ ರೂಪು ಪಡೆದವು. ಜೊತೆಗೆ ಈ ಪ್ರಕರಣದ ತನಿಖೆಗೆ SIT ರಚನೆಗೆ ಇಡೀ ರಾಜ್ಯದಲ್ಲಿ ಆಗ್ರಹಗಳು ಕೇಳಿಬಂತು. ರಾಜ್ಯ ಮಹಿಳಾ ಆಯೋಗ ಸೇರಿದಂತೆ ನಿವೃತ್ತ ನ್ಯಾಯಾಧೀಶರು, ಹಲವು ಪ್ರಮುಖರು, ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಹೋರಾಟಗಾರರು SIT ತನಿಖೆಗೆ ಒತ್ತಾಯವನ್ನ ಮಾಡಿದರು. ಕೊನೆಗೂ ಸರ್ಕಾರ ಜುಲೈ 20ರಂದು SIT ರಚನೆ ಮಾಡಿತು. ಆ ಬಳಿಕ SIT ಕಾರ್ಯಾಚರಣೆ ಶುರುವಾಯಿತು. ಜುಲೈ 26, 27ರಂದು ಮಂಗಳೂರಿನಲ್ಲಿ 2 ದಿನಗಳ ಕಾಲ SIT ತಂಡ ಸಾಕ್ಷಿ ದೂರುದಾರರನ್ನ ಸುಮಾರು 15 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿತು. ಬಳಿಕ ಧರ್ಮಸ್ಥಳದ ಕಾಡಿನಲ್ಲಿ ತನಿಖೆಗೆ ಇಳಿಯಿತು. ಜುಲೈ 28ರಂದು ಧರ್ಮಸ್ಥಳ ಗ್ರಾಮದಲ್ಲಿ 13ಕ್ಕೂ ಅಧಿಕ ಸ್ಥಳಗಳನ್ನು ಗುರುತಿಸಲಾಯಿತು. ಜುಲೈ 29ರಿಂದ ಗುರುತಿಸಿರುವ ಸ್ಥಳಗಳನ್ನು ಅಗೆಯುವ ಕಾರ್ಯ ಆರಂಭಿಸಲಾಯಿತು.
ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು 17 ಸ್ಥಳಗಳಲ್ಲಿ ಅಗೆಯಲಾಗಿದೆ. ಒಂದೆರಡು ಕಡೆ ಅವಶೇಷಗಳು ಪತ್ತೆಯಾಗಿದೆ. SIT ತನಿಖೆ ಈಗಲೂ ಚಾಲ್ತಿಯಲ್ಲಿದೆ. ಆದರೆ ಅಗೆಯುವ ಕಾರ್ಯ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಈ ಮಧ್ಯೆ ಕಳೆದ ಒಂದು ವಾರದಿಂದ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಿಸಿ SIT ತನಿಖೆ ಬಗ್ಗೆ ಅಪಸ್ವರ ಕೇಳಿ ಬಂದಿದೆ. ಆರಂಭದಲ್ಲಿ SIT ರಚನೆಯನ್ನ ಸ್ವಾಗತಿಸಿದ್ದವರು ಈಗ SIT ತನಿಖೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ತನಿಖೆ ನಡೀಬೇಕು ಅಂತಿದ್ದವರು ಈಗ ಎಷ್ಟು ಸಮಯ ತನಿಖೆ ನಡೀಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BJP ಯ ಶಾಸಕರು ಮತ್ತು ನಾಯಕರು ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಹೆಚ್ಚು ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ. ಹಾಗೆ ರಾಜ್ಯದ ಕೆಲವು ಕಡೆ ಪ್ರತಿಭಟನೆಗಳು ಕೂಡ ನಡೆದಿವೆ. ಈ ಬೆಳವಣಿಗೆಗಳು ಆರಂಭವಾಗಿರುವುದು ಕಳೆದ ಒಂದು ವಾರದಿಂದ. ಅದರಲ್ಲೂ ಆಗಸ್ಟ್ 6ರಂದು ಧರ್ಮಸ್ಥಳದಲ್ಲಿ ಅಹಿತಕರ ಘಟನೆ ನಡೆದ ಮೇಲೆ ಈ ಅಪಸ್ವರಗಳು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಈ ಆಗಸ್ಟ್ 6ನೇ ಡೇಟ್ ಇದೆಯಲ್ಲ, ಅದನ್ನ ನೆನಪಲ್ಲಿಟ್ಕೊಳ್ಳಿ, ಆ ಬಗ್ಗೆಯೂ ಮಾತಾಡೋಕಿದೆ. ಧರ್ಮಸ್ಥಳದಲ್ಲಿ SIT ತನಿಖೆ ನಡೀತಿರ್ಬೇಕಾದ್ರೆ ವಿಧಾನಸಭೆಯ ಮುಂಗಾರು ಅಧಿವೇಶನ ಬಂತು. ಜುಲೈ 11ರಂದು ಸೆಷನ್ ಆರಂಭ ಆಯಿತು. BJP ಯವರು ಧರ್ಮಸ್ಥಳ ಪ್ರಕರಣದಲ್ಲಿ ಚರ್ಚೆಗೆ ಅವಕಾಶವನ್ನ ಕೇಳಿದ್ರು. ಸ್ಪೀಕರ್ ಅವರು ಅವಕಾಶ ಕೊಟ್ಟರು. ಆದ್ರೆ ಅಲ್ಲಿ ನಡೆದಿದ್ದು ಚರ್ಚೆ ಅಂತ ಯಾರಿಗೂ ಅನ್ಸಿಲ್ಲ. ಅಲ್ಲಿ ಪೂರ್ವಾಗ್ರಹ ಪೀಡಿತರಾಗಿ BJP ಶಾಸಕರು ಮಾತನಾಡಿದ್ದಾರೆ. SIT ತನಿಖೆಯನ್ನ ವಿರೋಧ ಮಾಡೋ ಒಂದೇ ಅಜೆಂಡಾದಲ್ಲಿ ಹೆಚ್ಚಿನ BJP ಶಾಸಕರು ಮಾತಾಡಿದ್ದಾರೆ. SIT ರಚನೆಯನ್ನ ಸ್ವಾಗತ ಮಾಡ್ತಲೇ SIT ತನಿಖೆಯನ್ನ ವಿರೋಧವೂ ಮಾಡಿದ್ದಾರೆ. ಎಷ್ಟು ಅಗೀತೀರಿ ಅನ್ನೋದು BJP ಯವರ ಪ್ರಶ್ನೆ. ಅಲ್ಲದೆ SIT ತನಿಖಾ ವಿಧಾನಕ್ಕೂ ವಿರೋಧ ಮಾಡಿದ್ದಾರೆ. ಸಾಕ್ಷಿ ದೂರುದಾರನನ್ನ ಅವರು ಈಗಾಗಲೇ ಗಲ್ಲು ಕಂಬದ ಮುಂದೆ ನಿಲ್ಲಿಸಿದ್ದಾರೆ. ಹಾಗೆ ಈ ಪ್ರಕರಣದ ಹಿಂದೆ ಸಂಚಿದೆ, ಷಡ್ಯಂತ್ರ ಇದೆ, ಪಿತೂರಿದೆ ಅಂತಾನೂ ಆರೋಪಿಸಿದ್ದಾರೆ. ಅಲ್ಲಿಗೆ ಈ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ, ಎಲ್ಲ ಸುಳ್ಳು ಅನ್ನೋ ತೀರ್ಮಾನಕ್ಕೆ BJP ಬಂದಂತಿದೆ. ತನಿಖೆ ಮುಗಿಯೋ ಮುಂಚೆನೆ BJP ಯವರು ತೀರ್ಪು ಕೊಟ್ಟಾಗಿದೆ. BJP ಯವರನ್ನ ಬಿಡಿ, ಸರ್ಕಾರದ ಭಾಗವಾಗಿರುವ ಉಪಮುಖ್ಯಮಂತ್ರಿಗಳು ಕೂಡ BJP ಯವರ ಧಾಟಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಅದರ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ನೋಡಿದ್ದಾರೆ. ಇಲ್ಲಿ BJP ಯವರ ವಿರೋಧ ಭಾಸಗಳನ್ನ ನೋಡಿ SIT ತನಿಖೆಯನ್ನ ಸ್ವಾಗತ ಮಾಡೋದು ಅವರೇ, ತನಿಖೆ ನಡೀಲೇಬೇಕು ಅನ್ನೋದು ಅವರೇ, ಅದರ ಜೊತೆ ಸಾಕ್ಷಿ ದೂರುದಾರನನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದು ಕೂಡ ಅವರೇ, ಹಾಗೆ ತನಿಖಾ ಪ್ರಕ್ರಿಯೆಗಳನ್ನ ವಿರೋಧ ಮಾಡ್ತಿರೋದು ಕೂಡ ಅವರೇ. ಅರೆ SIT ರಚನೆಗೆ ಸ್ವಾಗತ ಮಾಡ್ತಾರೆ ಅಂದ್ರೆ ಸಾಕ್ಷಿ ದೂರುದಾರನನ್ನ ಇವರು ಕಟಕಟೆಯಲ್ಲಿ ನಿಲ್ಲಿಸಬಾರ್ದಲ್ಲ. ಸಾಕ್ಷಿ ದೂರುದಾರ ಮುಂದೆ ಬಂದಿದ್ದಕ್ಕೆ ತಾನೇ SIT ರಚನೆ ಆಗಿರೋದು, ಇಲ್ಲಾಂದ್ರೆ SIT ರಚನೆ ಆಗ್ತಾ ಇತ್ತಾ? ಸಾಕ್ಷಿ ಇದ್ರೆ SITಗೆ ಕೊಡಿ ಅಂತ ಗಂಟಲು ಹರಿದುಕೊಳ್ಳುವ ಇವರು SIT ಮುಂದೆ ಇರುವ ಸಾಕ್ಷಿ ದೂರುದಾರನ ಟೀಕಿಸೋದು ಎಷ್ಟು ಸರಿ? ಹಾಗೆ ತನಿಖೆ ನಡಿಲೇಬೇಕು ಅಂದ್ರೆ SIT ಯಾವ ರೀತಿ ತನಿಖೆ ಮಾಡಿದ್ರು ಅದಕ್ಕೆ ವಿರೋಧ ಮಾಡಬಾರ್ದು. ಕೂಲಂಕುಷ ತನಿಖೆ ನಡಿಬೇಕು ಅಂದ್ರೆ ಸಮಗ್ರ ತನಿಖೆ ನಡಿಬೇಕು ಅನ್ನೋದು ನಿಮ್ಮ ಆಗ್ರಹ ಆಗಿರುವಾಗ ಆ ತನಿಖೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಲ್ಲ, ಅದಕ್ಕೆ ವಿರೋಧ ಮಾಡಬಾರ್ದಲ್ಲ. ಅಷ್ಟು ಅಗಿಬಾರ್ದು, ಅಲ್ಲಿ ಅಗಿಬಾರ್ದು ಅಂದ್ರೆ ಏನರ್ಥ ರೀ? ಈ BJP ಯವರೇನು ತನಿಖಾಧಿಕಾರಿಗಳ? ಇದೇ ರೀತಿ ತನಿಖೆ ಮಾಡಬೇಕು, ಬೇರೆ ರೀತಿ ತನಿಖೆ ಮಾಡಬಾರ್ದು ಅನ್ನೋದು ಈ BJP ಯವರು ಹೇಳೋಕೆ ಯಾರ್ರೀ?
SITಗೆ ಒಬ್ಬರು ಮುಖ್ಯಸ್ಥರಿದ್ದಾರೆ, ಅಲ್ಲಿ ಉನ್ನತ IPS ಅಧಿಕಾರಿಗಳಿದ್ದಾರೆ, ಅವರೆಲ್ಲ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಅವರು ಅವರ ಕೆಲಸವನ್ನ ನಿಯತ್ತಾಗಿ ಮಾಡ್ತಾರೆ. SIT ತನ್ನ ತನಿಖೆಗಾಗಿ ಎಷ್ಟು ಬೇಕಾದರೂ ಅಗೆಯುತ್ತೆ, ಹೇಗೆ ತನಿಖೆ ಮಾಡಬೇಕು ಅಂತಲೂ ಅವರಿಗೆ ಗೊತ್ತಿದೆ. ಅವರು ತನಿಖೆ ಮಾಡ್ತಾರೆ, ಸತ್ಯಾಂಶ ಏನು ಅಂತ ಹೊರಗೆ ತರ್ತಾರೆ. ಅಲ್ಲಿ ನೂರಾರು ಜನರ ಕೊಲೆ ಮಾಡಿ ಹೂತು ಹಾಕಿದ್ದು ನಿಜವೇ ಆಗಿದ್ರೆ ಅದು ತನಿಖೆಯಲ್ಲಿ ಹೊರಬರ್ಬೋದು. ಇಲ್ಲ ಸಾಕ್ಷಿ ದೂರುದಾರದ್ದು ತಪ್ಪಿದ್ರೆ ಅದು ಕೂಡ ಮುಂದಕ್ಕೆ ಬಯಲಾಗ್ಬೋದು. ಅದಕ್ಕೆಲ್ಲ ಸಮಯ ಬೇಕಾಗತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗತ್ತೆ. BJP ಯ ಜನಪ್ರತಿನಿಧಿಗಳಲ್ಲಿ ಆ ತಾಳ್ಮೆ ಸಂಯಮ ಇರಬೇಕಾಗಿತ್ತು. BJP ಯವರು ಹಿಂದುತ್ವದ ಪಕ್ಷ ಅಂತಾರಲ್ಲ, ಅಲ್ಲಿ ಕೊಲೆಯಾಗಿರೋದು ಹಿಂದೂಗಳೇ ಎಂಬ ಆರೋಪ ಇದೆಯಲ್ಲ, ಹಾಗಾಗಿ BJP ಯವರು ತನಿಖೆಯ ಪರವಾಗಿಯೇ ಇರಬೇಕಾಗಿತ್ತು. ಆದರೆ BJP ಯಾಕೆ ತನಿಖೆ ವಿರುದ್ಧ ಎಂಬಂತೆ ವರ್ತಿಸ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಯಾಕೆ ಹೀಗಾಗ್ತಿದೆ ಅಂದ್ರೆ ಅವರಿಗೆ ಯಾರನ್ನೋ ಬಚಾವ್ ಮಾಡುವ ಉದ್ದೇಶ ಇದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಆಗಸ್ಟ್ 6ರ ನಂತರ, ನಾನು ಆಗ್ಲೇ ಹೇಳಿದ್ನಲ್ಲ ಆಗಸ್ಟ್ 6 ಅಂತ, ಆ ನಂತರದಲ್ಲಿ ಇವರ ಆತಂಕ ಎಲ್ಲ ಹೆಚ್ಚಾಗಿರೋದಂತೆ. ಯಾಕಂದ್ರೆ ಆಗಸ್ಟ್ 6ರಂದು ಸರ್ಕಾರ SITಗೆ ಹೆಚ್ಚಿನ ಅಧಿಕಾರವನ್ನ ಕೊಟ್ಟಿದೆ. SIT ರಚನೆ ಮಾಡಿದಾಗ ಸಾಕ್ಷಿ ದೂರುದಾರನ ಪ್ರಕರಣದ ತನಿಖೆ ನಡೆಸಿ ವರದಿ ಕೊಡಲು ಸರ್ಕಾರ ನಿರ್ದಿಷ್ಟ ಅಧಿಕಾರ ಕೊಟ್ಟಿತ್ತು. ಆದರೆ ಆಗಸ್ಟ್ 6ರಂದು SITಗೆ ಪೊಲೀಸ್ ಠಾಣೆ ದರ್ಜೆಯ ಸ್ಥಾನಮಾನವನ್ನ ಕೊಟ್ಟಿದೆ, ಹೆಚ್ಚಿನ ಅಧಿಕಾರ ಕೊಟ್ಟಿದೆ. ಈಗ ಬೆಳ್ತಂಗಡಿಯನ್ನ ಕೇಂದ್ರವಾಗಿರಿಸಿ ಕಾರ್ಯಾಚರಣೆ ನಡೆಸ್ತಾ ಇರುವ ಪ್ರಣವ್ ಮೊಹಂತಿ ನೇತೃತ್ವದ SITಗೆ ಪೊಲೀಸ್ ಠಾಣೆ ದರ್ಜೆ ಸಿಕ್ಕಿದೆ. ಈಗ SIT FIR ದಾಖಲಿಸಬಹುದು, ಬೇಕಾದವರನ್ನ ಬಂಧಿಸಬಹುದು, ಕೋರ್ಟ್ಗೆ ಆರೋಪ ಪಟ್ಟಿಯೂ ಸಲ್ಲಿಸಬಹುದು. SITಗೆ ಈ ಅಧಿಕಾರ ಕೊಟ್ಟಿರುವ ಕಾರಣಕ್ಕೇನೆ ಕೆಲವರಲ್ಲಿ ನಡುಕ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. SITಗೆ ಈ ಪವರ್ ಸಿಕ್ಕಿದ ಬಳಿಕ ಒಂದಷ್ಟು ಜನ ದೂರುದಾರರು, ಸಾಕ್ಷಿದಾರರು ಮುಂದೆ ಬಂದಿದ್ದಾರೆ. ಹಾಗೆ SIT ಕೂಡ ಈ ಪ್ರಕರಣದಲ್ಲಿ ಇನ್ನಷ್ಟು ಕೂಲಂಕುಷವಾಗಿ ಸಮಗ್ರವಾಗಿ ತನಿಖೆ ನಡೆಸಲು ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. SITಯ ಈ ತನಿಖೆ ಇನ್ನಷ್ಟು ಕಾಲ ಮುಂದುವರಿಯುವ ಸಾಧ್ಯತೆಯೂ ಇದೆಯಂತೆ. ಅದೇ ಕಾರಣಕ್ಕೆ ಯಾರೋ ಪರದೆಯ ಹಿಂದೆ ನಿಂತು SIT ತನಿಖೆಗೆ ವಿರೋಧ ವ್ಯಕ್ತವಾಗುವಂತೆ ನೋಡಿಕೊಂಡಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಯಾರದೋ ತಾಳಕ್ಕೆ ತಕ್ಕಂತೆ ಇವರೆಲ್ಲ ಕುಣಿತಿದ್ದಾರೆ ಎಂಬ ಗುಮಾನಿ ಎದ್ದಿದೆ. ಆಗಸ್ಟ್ 6ರ ನಂತರದ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಅದರಲ್ಲಿ ಸತ್ಯ ಇದೆ ಅಂತಾನೂ ಅನಿಸ್ತಾ ಇದೆ. ಆಗಸ್ಟ್ 6ರಂದೇ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಿತ್ತು. ಅನಂತರದಲ್ಲಿ SIT ತನಿಖೆಗೆ ವಿರೋಧನೂ ವ್ಯಕ್ತವಾಗಿದೆ. ರಾಜ್ಯದ ಕೆಲವೆಡೆ ಅನಂತರದಲ್ಲಿ ಪ್ರತಿಭಟನೆಗಳು ನಡೆದಿವೆ. SIT ತನಿಖೆಯ ಮೊದಲ 15 ದಿನಗಳ ಕಾಲ ಸುಮ್ಮನಿದ್ದವರು ಏಕಾಏಕಿ ಬಾಯಿ ತೆರೆದಿದ್ದನ್ನ ನೋಡ್ತಾ ಇದ್ರೆ ಖಂಡಿತ ಅನುಮಾನಗಳು ಮೂಡುತ್ತೆ. ಆರಂಭದಲ್ಲಿ ಬಾಯಿ ಮುಚ್ಚಿ ಕೂತಿದ್ದವರು, ತನಿಖೆಯನ್ನ ಸ್ವಾಗತ ಮಾಡಿದವರು, ಸತ್ಯ ಹೊರಗೆ ಬರಲಿ ಅಂತ ಹೇಳ್ತಾ ಇದ್ದವರು ಈಗ ಬೇರೆ ರೀತಿ ಮಾತಾಡ್ತಿದ್ದಾರೆ ಅಂದ್ರೆ ಇದರ ಹಿಂದೆ ವ್ಯವಸ್ಥಿತ ಪಿತೂರಿ ಇದ್ದಂತೆ ಅನಿಸ್ತಾ ಇದೆ. ಹಾಗಾಗಿ ಧರ್ಮಸ್ಥಳ ಪ್ರಕರಣದ SIT ತನಿಖೆಗೆ ವ್ಯಕ್ತವಾಗಿರುವ ವಿರೋಧದ ಹಿಂದೆ ವ್ಯವಸ್ಥಿತವಾದ ಷಡ್ಯಂತ್ರ ಇದೆ ಅಂತ ಅನಿಸ್ತಾ ಇದೆ.
DCM ಹೇಳಿದ್ರಲ್ಲ, ಆ ಪ್ರಕರಣವೇ ಷಡ್ಯಂತ್ರ ಅಂತ. ಆದರೆ ಆ ಪ್ರಕರಣ ಷಡ್ಯಂತ್ರ ಅನ್ನೋದಕ್ಕಿಂತ ಈಗ ಏಕಾಏಕಿ ವಿರೋಧ ವ್ಯಕ್ತವಾಗ್ತಿರುವುದು ಷಡ್ಯಂತ್ರ ಇರಬಹುದು ಎಂಬ ಭಾವನೆ ಜನರಲ್ಲಿ ಬರ್ತಾ ಇದೆ. ಹೀಗೆ BJP ಶಾಸಕರು, ಒಂದಷ್ಟು ಮಠಾಧೀಶರು ಮತ್ತು ಸರ್ಕಾರದ ಪ್ರಮುಖರು ತನಿಖೆ ವಿಚಾರದಲ್ಲಿ ನಕಾರಾತ್ಮಕವಾಗಿ ಮಾತನಾಡಿದರೆ ತನಿಖೆಯನ್ನ ದಾರಿ ತಪ್ಪಿಸಿ ಹಳ್ಳ ಹಿಡಿಸಬಹುದು ಎಂಬ ಪ್ಲಾನ್ ಇದ್ರೂ ಇರಬಹುದು. ಸದ್ಯದ ಸ್ಥಿತಿಯನ್ನ ನೋಡ್ತಾ ಇದ್ರೆ SIT ಒತ್ತಡಕ್ಕೆ ಒಳಗಾಗಿರಬಹುದಾ ಎಂಬ ಪ್ರಶ್ನೆಯೂ ಇದೆ. ಈಗ SIT ಕಾರ್ಯಾಚರಣೆ ತಾತ್ಕಾಲಿಕ ಸ್ಥಗಿತ ಕೂಡ ಆಗಿದೆ. ಸೋಮವಾರ ಗೃಹ ಸಚಿವರು ಕೂಡ ಸದನದಲ್ಲಿ ಉತ್ತರ ನೀಡಲಿದ್ದಾರೆ. ಅಲ್ಲಿಗೆ ಮುಂದೇನಾಗಬಹುದು ಎಂಬ ಒಂದು ಪಿಕ್ಚರ್ ಸಿಗಬಹುದು. ಮುಂದೇನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.